ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ಬಹಳ ದೊಡ್ಡ ಅವಾಂತರ ನಡೆದಿದೆ. ಆದರೆ ಅದೃಷ್ಟವಶಾತ್ ಬಹಳ ದೊಡ್ಡ ದುರಂತ ಮಿಸ್ ಆಗಿದೆ. ನಿಯಂತ್ರಣ ತಪ್ಪಿ ನೆಲಕ್ಕುರುಳಿದೆ ದೇವರ ರಥ. ಎಸ್, ಇದು Anekal ನ ಹೀಲಲಿಗಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ. ಹೀಲಲಿಗೆ ಗ್ರಾಮದಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಹುಸ್ಕೂರಮ್ಮ ಜಾತ್ರೆ ತೇರು ಹೋಗ್ತಾ ಇದ್ದಾಗ ಈ ಅವಘಡ ಸಂಭವಿಸಿದೆ. ಹೀಲಲಿಗೆ ಗ್ರಾಮದಿಂದ ಹುಸ್ಕೂರಿಗೆ ತೆರಳುತ್ತಿದ್ದಂಥ ತೇರು ಕಮ್ಮಸಂದ್ರದ ಹೈಪರ್ ಮಾರ್ಕೆಟ್ ತಿರುವಿನಲ್ಲಿ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಅಂತ ಬೃಹತ್ ಗಾತ್ರದ ತೇರು ಉರುಳಿ ಬಿದ್ದಾಗ ಅಲ್ಲಿ ಅನೇಕ ಜನ ಇದ್ರು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಇದು ಸಮಾಧಾನಕರ ಸುದ್ದಿ. ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ ಬೃಹತ್ ಗಾತ್ರದ ಅತ್ಯಂತ ಎತ್ತರದ ತೇರು ಹೇಗೆ ಮಗುಚಿ ಬಿದ್ದಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಹೈಪರ್ ಮಾ ಹೈಪರ್ ಮಾರ್ಕೆಟ್ನ ತಿರುವಿನಲ್ಲಿ ಬಿದ್ದಿದೆ. ಅನೇಕ ಜನ ಅಲ್ಲಿ ಕೂಗ್ತಾ ಇದ್ದಾರೆ ನೋಡಿ, ಅನೇಕ ಜನ ಇದ್ದಾರೆ, ಅನೇಕ ಜನ ಈ ರಥೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಿಂಗೆ ವಾಲಿ ನೇರವಾಗಿ ಮಗುಚಿ ಬಿದ್ದಿದೆ. ಆ ಸಂದರ್ಭದಲ್ಲಿ ಅನೇಕರಿದ್ದರು. ಆದರೆ ಆ ದೇವರ ಕೃಪೆ, ದಯೆ, ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದೇ ಬಹಳ ಸಮಾಧಾನಕರ ಸಂಗತಿ.